ಫಿಲಮ್ ಹೊಸಬ್ರು ಸರ್, ಹೊಸಬ್ರು ಒಂದು ಪ್ರಯತ್ನ ಅಂತೇಳಿ ಮಾಡಿದ್ದಾರೆ. ಆ್ಯಕ್ಟಿಂಗ್ ಪರವಾಗಿಲ್ಲ. ಲೊಕೇಶನ್ನು ಎಲ್ಲ ಒಂದು ಮಡಿಕೇರಿ ನಿಯರೆಲ್ಲ ತೆಗ್ದಿದ್ದಾರೆ. ಫಿಲಮ್ಮು ಒಂದು ಬಾರಿ ನೋಡ್ಬೋದು, ಏನು ಮೋಸ ಏನೂ ಇಲ್ಲ. ಮ್ಯೂಸಿಕ್ಕು ಸ್ವಲ್ಪ ಹೆವಿ ಅನ್ನಿಸ್ತು, ಪರವಾಗಿಲ್ಲ. ನಟನೆ ಚೆನ್ನಾಗಿ ಮಾಡಿದ್ದಾರೆ ಸರ್. ಇಬ್ಬರು ಎಲ್ಟು ಮುತ್ತು ಅಂತ ಏನಿದಾರೋ ಚೆನ್ನಾಗಿ ಮಾಡಿದ್ದಾರೆ, ನೋಡ್ಬೋದು ಸರ್ ಒಂದು.
ಮೂವಿ ಚೆನ್ನಾಗಿತ್ತು, ಎಲ್ಲರೂ ನೋಡಿ.
ಫ್ಯಾಮಿಲಿ ಸಮೇತ ಬಂದು ನೋಡುವಂತ ಮೂವಿ, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ sir.
Super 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 sir, ಭಾಳ ಚೆನ್ನಾಗಿದೆ, ಭಾರಿ ಅದ್ಭುತವಾಗಿದೆ. ಆಕ್ಟಿಂಗ್ ಭಾಳ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಇನ್ನು ಮುಂದೆ ಸಿನಿಮಾ ಇದು ಅರ್ಧಕ್ಕೆ ಸ್ಟಾಪ್ ಆಗಿದೆ. ಇದು ಭಾರಿ ಅದ್ಭುತವಾಗಿದೆ. ಎಲ್ಲ ಹಳ್ಳಿ ಹಳ್ಳಿ ಸೊಗಡಾಗಿದೆ. ಎಲ್ಲ ಫ್ಯಾಮಿಲಿ ನೋಡ್ತಕ್ಕಂಥ ಸಿನಿಮಾ ಇದು. ಭಾರಿ ಚೆನ್ನಾಗಿದೆ ಸರ್, ಸೂಪರ್.
ಚೆನ್ನಾಗಿದೆ ಸರ್, ಹಳ್ಳಿ ಸೊಗಡು ಚೆನ್ನಾಗಿದೆ, ಅದ್ಭುತವಾಗಿದೆ, ಚೆನ್ನಾಗಿದೆ. kannada ಪಿಕ್ಚರ್ ಮೂವಿ
ಚೆನ್ನಾಗಿದೆ, ಬಂದು ನೋಡಿ. ನಮ್ಮ kannada ಜನತೆ ಕೇಳ್ಕೊಳ್ಳೋದು ಒಂದೇ, ಬಂದು ನೋಡಿ ಮೂವಿ.
ಸರ್ ಮೂವಿ ಸೂಪರ್ ಆಗಿದೆ. ಪ್ರತಿಯೊಂದು ಕ್ಷಣದಲ್ಲೂ ಕ್ಯೂರಿಯಾಸಿಟಿ ಇದೆ. ನೀವು ನೋಡೋ ಅಂಥ ಒಂದು 2-2.5 hours ಏನಿದೆ, ನಿಮ್ಗೆ ಯಾವ ಎಂಟರ್ಟೈನ್ಮೆಂಟ್ಗೂ ಕೊರತೆ ಇಲ್ಲ. ಸೂಪರ್ ಆಗಿದೆ ಮೂವಿ. ಬನ್ನಿ ಚಿತ್ರಮಂದಿರಕ್ಕೆ ನೋಡಿ, ಸೂಪರ್ ಆಗಿದೆ ಸರ್ ಮೂವಿ.
ಸೂಪರ್, ಮತ್ತೆ ಫ್ಯಾಮಿಲಿ ಎಲ್ಲ ನೋಡ್ಬೋದು.
ಸರ್, ಸಿನಿಮಾಗೆ ಯಾವಾಗಲೂ ಸ್ಟಾರ್ನ ನೋಡ್ಕೊಂಡು ಬರಬಾರ್ದು ಅನ್ನೋದಕ್ಕೆ ಈ ಸಿನಿಮಾ ಸಾಕ್ಷಿ ಸರ್. ಈ ಸಿನಿಮಾ ಕಂಟೆಂಟ್ ಹೆಂಗಿದೆ, ಯಾವ್ದು ಸ್ಟಾರ್ ಇಲ್ಲಿ ಇಲ್ಲ ಇಲ್ಲ ಅನ್ನೋದನ್ನ ಮರ್ಸ್ಬಿಡುತ್ತೆ ಸರ್. ಅಷ್ಟೊಂದು ಅಲ್ಟಿಮೇಟ್ ಆಗಿರೋ ಕಂಟೆಂಟ್ ಇದೆ. ಗಾಡ್ ಪ್ರಾಮಿಸ್ ಹೇಳ್ತಾ ಇದ್ದೀನಿ ನಾನು, ಏನೋ ಉತ್ಪ್ರೇಕ್ಷೆ ಅಂತ ಹೇಳ್ತಿಲ್ಲ, ದೇವರಾಣೆ ನಮ್ಮ ತಾಯಣೆ ಹೇಳ್ತಾ ಇದ್ದೀನಿ, ಅದ್ಭುತವಾಗಿರೋ ಕಂಟೆಂಟ್ ಇದೆ. ದಯವಿಟ್ಟು ತುಂಬ ಕಮ್ಮಿ ಸ್ಕ್ರೀನ್ಗಳಿದೆ, ಬಂದು ಈ ಸಿನಿಮಾ ನೋಡಿ. ದಯವಿಟ್ಟು ಇವ್ರನ್ನ ಬೆಳೆಸ್ಬೇಕು, ಈ ತಂಡನ ಬೆಳೆಸ್ಬೇಕು. ಮುಂದೆ ಇವ್ರೊಂದು ಸಿನಿಮಾ ಮತ್ತೆ ಇನ್ನೊಂದು ಮತ್ತೊಂದು ಸಿನಿಮಾ ಮತ್ತೊಂದು ಸಿನಿಮಾ ಮಾಡಬೇಕು ಅಂದ್ರೆ ಈ ಸಿನಿಮಾನ ಬಂದು ಹಾರೈಸ್ಬೇಕು ಅಂತ ನಾನು ಎಲ್ಲರಲ್ಲೂ ಕಳಕಳಿಯಿಂದ ಕೇಳ್ಕೊತೀನಿ. ಜೈ ಕರ್ನಾಟಕ.
ತುಂಬಾ ಚೆನ್ನಾಗಿದೆ, ಸಖತ್ತಾಗೈತೆ ಪಿಕ್ಚರು. ಹೀರೋನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ನುಚ್ಚುಮಣಿ ಸೂಪರ್ ಆಗಿ ಮಾಡಿದ್ದಾರೆ.
Super, actually super. Last scene ಒಂದು ಅಲ್ಟಿಮೇಟ್ ಆಗಿದೆ.
ಚೆನ್ನಾಗಿದೆ ಅಣ್ಣ, ನೋಡಬಹುದು.
ತುಂಬಾ ಸೂಪರ್ ಆಗಿದೆ, ಎಲ್ಲರೂ ಬಂದು ನೋಡಿ.
ಪ್ರತಿಯೊಬ್ಬ ಕನ್ನಡಿಗರು ಈ ಸಿನಿಮಾ ಬಂದು ನೋಡಿ ದಯವಿಟ್ಟು.
ಅದು ನಾವು ಕೆಲಸ ಮಾಡಿದ್ದೀವಿ, ಜನ ಮಾತಾಡಬೇಕು. ಅದು ಕೆಲಸ ಮಾಡಿದ್ದೀವಿ, ಜನ.
ಹೊಸ ಪ್ರಯತ್ನ ಮಾಡಿದಾಗ ಜನ ಅದನ್ನ ಹೆಂಗ್ ತಗೊಂಡೋಗ್ತಾರೆ ತುಂಬಾ ಇಂಪಾರ್ಟೆಂಟ್.
ಹೌದೌದು.
ಎಲ್ಟು ಮುತ್ತಾ ಅದ್ರಲ್ಲಿ ವಿಶೇಷವಾಗಿದೆ. ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ?
ಖುಷಿ ಆಗುತ್ತೆ ಸರ್, ಪ್ರತಿ ಸಿನಿಮಾನು ಖುಷಿನೇ. ತುಂಬ ಅದು ತುಂಬ ಅಂದರೆ ತುಂಬ ಕಷ್ಟವಾದ ಜಾಗಗಳಲ್ಲಿ ಶೂಟ್ ಮಾಡಿದ್ದು ಅದು. ಅಲ್ಲಿರೋ ಮಳೆ ಎಲ್ಲ ಆ್ಯಕ್ಚುಲಿ ಎಲ್ಲ ಒರಿಜಿನಲ್ ಮಳೆನೇ ಅದು. ಅಂಥ ಜಾಗಗಳಲ್ಲಿ ಮಾಡಿದ್ದು ಅದು. ಈಗ ನಮ್ಮ ಪ್ರಯತ್ನ ಮುಂದೆ ಇಟ್ಟಿದ್ದೀರಿ, ನೋಡೋಣ ಜನ ಹೇಳ್ಬೇಕು.
ಅಂದ್ರೆ ಇವತ್ತಿನ ಕತೆ ಕಂಟೆಂಟ್ ಚೆನ್ನಾಗಿದ್ದಾಗ ಜನನೇ ಇಷ್ಟಪಟ್ಟು ಸಾಕಷ್ಟು ಸಿನಿಮಾಗಳ ಥರ ಆಗಿದೆ. ಎಲ್ಟು ಮುತ್ತಾ ಸಾಲಿಗೆ ಸೇರುತ್ತಾ?
ಅದೇ ಸರ್, ನೋಡಬೇಕು. ಇವತ್ತಿಗೆ ಈಗಲೇ ಫಸ್ಟ್ ಶೋಲಿ ಹೆಂಗೆ ಹೇಳೋಕ್ಕಾಗುತ್ತೆ? ಈಗ ಜನ ನೋಡೋದ್ರ ಮೇಲೆ ಹೇಳಬೇಕು. ಒಳ್ಳೇದಾದ್ರೆ ಖುಷಿ, ನಮಗೂ ಖುಷಿ. ಈಗೆಲ್ಲ ಸಿನಿಮಾ ಹೋಗ್ತಿದೆ ಚೆನ್ನಾಗಿ ಕನ್ನಡದ್ದು, ಇದು ಒಳ್ಳೇದಾದ್ರೆ ಖುಷಿ.
ಸಿಕ್ಕಾಪಟ್ಟೆ ಚೆನ್ನಾಗಿದೆ ಮ್ಯೂಸಿಕ್. ನಾನು ಅದನ್ನೇ ಪ್ರಸನ್ನ ಸರ್ಗೆ ಹೇಳ್ತಿದ್ದೆ. ನನಗೆ ಮೊನ್ನೆನೇ ನಾನು ಇರಲಿಲ್ಲ, ನಾನು ಶೂಟಲ್ಲಿದ್ದೆ. ಮೊನ್ನೆನೇ ಒಂದು ಮೂರ್ನಾಲ್ಕು ಜನ ಫೋನ್ ಮಾಡಿದ್ರು, ಅಂದರೆ ರಿಪೋರ್ಟರ್ಗಳು, ಮ್ಯೂಸಿಕ್ ಬ್ಯೂಟಿಫುಲ್ ಸಿನಿಮಾದು ಅಂತ. ನಾನು ಅದನ್ನೇ ಹೇಳಿದೆ ಪ್ರಸನ್ನ ಸರ್ಗೆ, ಸರ್ ಈಗಾಗಲೇ ನೀವು ಗೆದ್ದಿದ್ದೀರಿ, ಮಿಕ್ಕಿ ಸಿನಿಮಾ ಗೆಲ್ಲಬೇಕು ಅಂತ. ನೋಡೋಣ ಸರ್ ಈಗ ಮುಂದಿನ ದಿನಗಳಲ್ಲಿ.
ಸರ್ ರಿಯಾಕ್ಷನ್ ನಾನು ಹೇಳೋದಕ್ಕಿಂತ ಸರ್ ಜನ ಇಲ್ಲಿ ಬಂದಿರೋರು ಹೇಳ್ಬೇಕು. ಅಮ್ಮ ನೀವೇ ಹೇಳಿ, ಸಿನಿಮಾ ಏನು ಅನಿಸ್ತು?
ಸೂಪರ್ ಆಗಿದೆ. ನಮ್ ಜೀನಿಯರ್ ಮುತ್ತ ಸೀನಿಯರ್ ಮುತ್ತ ಸೂಪರ್ ಆಗ್ತದೆ.
ಓವರ್ ಆಲ್ ಮೂವಿ ಏನು ಅನಿಸ್ತು ಹೇಳಿ?
ಮೂವಿ ಸೂಪರ್ ಆಗಿದೆ.
ನೋಡ್ಬೋದಾ ಫ್ಯಾಮಿಲಿ?
ನೋಡ್ಬೋದು, ಫ್ಯಾಮಿಲಿ ಸಮೇತ ನೋಡ್ಬೋದು. ಪಾರ್ಟ್ 2 ಬಂದ್ರು ಇನ್ನೂ ಚೆನ್ನಾಗಿರುತ್ತೆ.
ಎಲ್ ಟಿ ಮುತ್ತು ಇದು ಫಿಲಮ್ ಸೂಪರ್ ಆಗಿದೆ. ಮುತ್ತು ಅವ್ರ ಆಕ್ಟಿಂಗ್ ಅಂತೂ ಸಖತ್ ಸೂಪರ್ ಆಗಿದೆ ಅಂತ ಇನ್ನೋಸೆಂಟ್ ಆಗಿ ಸೂಪರ್ ಆಗಿ ಮಾಡಿದೆ.
ಮುತ್ತು ಅವ್ರದ್ದು ಮಾತ್ರ ಭಾಳ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ ಮಾತ್ರ. ನಮ್ಮ ಜೂನಿಯರ್ ಮುತ್ತು ಗೊತ್ತಾ, ನೆಕ್ಸ್ಟ್ ಪಾರ್ಟ್ ಬಿ ನಲ್ಲಿ ನೆಕ್ಸ್ಟ್ ವಾಚ್ it.
Sir ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಸರ್ ಓವರ್ ಆಲ್ ನೀವೇ ನೋಡಿದ್ರಿ ಥಿಯೇಟ್ರಲ್ಲಿ. ಈಗ ಕಂಟೆಂಟ್ ಮೂವೀಸ್ ಇದ್ರೆ ನೋಡ್ತಾ ಇದ್ದಾರೆ. ಸ್ಟಾರ್ ಬೇಕು ಅನ್ನೋದಕ್ಕಿಂತ ಒಂದು ವರ್ಗಕ್ಕೆ ಸ್ಟಾರ್ ಬೇಕು ಅಂತ ಹೇಳ್ತಾರೆ, ಎಲ್ಲರೂ ನೋಡ್ತಾರೆ. ಆದರೆ ಕಂಟೆಂಟನ್ನ ಎಲ್ಲರೂ ನೋಡ್ಬೋದು. ಇಲ್ಲಿ ಸ್ಟಾರ್ ವಾರ್ ಇರಲ್ಲ, ಏನೂ ಇರಲ್ಲ. ಎಲ್ಲ ಪ್ರತಿಯೊಬ್ಬ ಕನ್ನಡಿಗನೂ ನೋಡಬೇಕಾದಂಥದ್ದು ಚಿತ್ರಗಳು. ಯಾಕಂದ್ರೆ ಕೆಲವೊಂದು ಮೌಲ್ಯಗಳನ್ನ ನಾವು ತಗೊಬಂದಿದ್ದೀವಿ ಈ ಸಿನಿಮಾದಲ್ಲಿ. ಮಡಿಕೇರಿ ಕೂಡ ನಮ್ಮ ಕರ್ನಾಟಕ, ನಮ್ಮ ಹೆಮ್ಮೆ. ಕಾಶ್ಮೀರ, ಕರ್ನಾಟಕದ ಕಾಶ್ಮೀರ ಅಂತ ಹೇಳ್ತೀವಿ. ಅಲ್ಲಿ ನಡೆಯೋ ಒಂದು ಕತೆ ಎಳೆಯನ್ನ ಒಂದೊಂದು ಇಂಚಿನ ಒಂದು ಹೆಂಗೆ ಹೇಳ್ತಾರೆ, ಒಂದು ಎಳೆ ಎಳೆನೂ ಬಿಚ್ಚಿ ನಮ್ಮ ಕನ್ನಡ ಜನಕ್ಕೆ ಇಡೋಕ್ಕೆ, ಕನ್ನಡ ಜನತೆ ಮುಂದೆ ಇಡೋಕ್ಕೆ ನಾವು ಇಟ್ಟಿದ್ದೀವಿ. ಅದೇ ಎಲ್ಟು ಮುತ್ತ. ಮ್ಯೂಸಿಕ್, ನೇಚರ್, ಕಂಟೆಂಟ್, ಒಂದು ಎಮೋಷನ್ಸ್ ಎಲ್ಲ ಬ್ಲೆಂಡ್ ಆಗಿರೋದೇ ಎಲ್ಟು ಮುತ್ತ. ಟೈಟಲು ಸ್ವಲ್ಪ ಜನ ಕನ್ಫ್ಯೂಸ್ ಆಗ್ಬೋದು. ಎಲ್ಟು ಒಂದು ಕ್ಯಾರೆಕ್ಟರು, ಮುತ್ತ ಒಂದು ಕ್ಯಾರೆಕ್ಟರ್, ಅವರಿಬ್ರು ಫ್ರೆಂಡ್ಸು. ಅದೇ ಎಲ್ಟು ಮುತ್ತ. ಮಡಿಕೇರಿ ಮೂವಿ ಇವತ್ತು ಬಂದಿದೆ ನೋಡಿ. ಎಲ್ಲ ಇಷ್ಟು ಜನ ಬಂದು ಎಂಜಾಯ್ ಮಾಡ್ತಿದ್ದಾರೆ. ಇನ್ನೇನು ಹೆಚ್ಚಾಗಿ ಇಲ್ಲ, ನೀವೇ ಕ್ಯಾಮ್ರಾದಲ್ಲೇ ತೋರಿಸಿ. ನಾನು ಹೇಳಿದ್ರೆ ಸುಳ್ಳು ಹೇಳ್ತಿರ್ಬೋದು ಅನ್ಸ್ಬೋದು, ಕ್ಯಾಮ್ರಾದಲ್ಲಿ ನೀವೇ ಹೋಗಿ ಡೈರೆಕ್ಟರ್ ಕೇಳ್ಕೊಳ್ಳಿ ಸರ್.
ಅನ್ಕೊಂಡಿರ್ಲಿಲ್ಲ ಕ್ಲೋಸ್ ಆಗುತ್ತೆ ಅಂತ ನೋಡಿದ್ರೆ ಅಲ್ಲಿ ಕನ್ಕ್ಲೂಷನ್ ಅಲ್ಟಿಮೇಟ್ ಆಗಿ ಪಾರ್ಟ್ ಆಗಿದೆ.
ಹೌದು,
ಆದರೆ ಅದು ಹಾಗೇನೆ ಸರ್, ಅದು ಕತೆ ಟ್ರಾವೆಲ್ ಏನಾಗುತ್ತೆ ಅದ್ರ ಪ್ರಕಾರನೇ ಮಾಡಿದೀವಿ. ಏನೋ ಮಾಡಬೇಕು ಅಂತ ಮಾಡಿದ್ದಲ್ಲ. ಫಸ್ಟ್ ಶಾಟ್ ಏನು ಓಪನ್ ಆಗುತ್ತಲ್ಲ, ಅದು ಸೆಕೆಂಡ್ ಪಾರ್ಟ್ 2ದು ಲಾಸ್ಟ್ ಶಾಟ್ ಅದು. ಅಲ್ಲಿಂದ ಮೊದಲೇ ರೆಡಿ ಇತ್ತು ಕತೆ. ಹಿಟ್ ಆದ್ಮೇಲೆ ಮಾಡೋಣ ಅನ್ನೋ ಫಾರ್ಮುಲಾ ನಮ್ದಲ್ಲ. ಇದು ಏನೇ ಆದ್ರೂ ನಾವು ಪಾರ್ಟ್ 2 ಮಾಡೇ ಮಾಡ್ತೀವಿ.
ಅಂದ್ರೆ ಒಂದ್ ಜನರಿಗೆ ಒಂದು ಸಂದೇಶನ, ಇಂಥವಕ್ಕೆಲ್ಲ ಮಾರು ಹೋಗ್ಬಾರ್ದು,
ದುರಾಸೆಗೆ ಬೀಳಬಾರ್ದು. ನಮ್ಮ ಪಾಲಿಗೆ ಏನಿರುತ್ತೆ ಅದನ್ನ ಇಟ್ಕೊಂಡು ಬದುಕಿದ್ರೆ 4 ದಿನ ಬದುಕು. ತುಂಬಾ ನಮ್ಮ ಕೈಗೆ ಎಟಕದದ್ದು, ನಮ್ಮ ನಿಲ್ಕಿಗೆ ಸಿಲ್ಕದ್ದು, ಅದು ಆ ಥರ ಏನು ಹಿಂದೆ ಬಿದ್ದು ದುರಾಸೆಗೆ ಬಿದ್ದು ಹೋಗಿ ಇರೋ ಜೀವನನ ಕಳ್ಕೊತೀವಿ ಅನ್ನೋದು ಒಂದು ಮೆಸೇಜ್ ಇದೆ. ಅದನ್ನ ಯಾವ ರೀತಿ ಮೆಸೇಜ್ ನಾವು ತಗೊಂಬಂದಿದ್ದೀವಿ ಅನ್ನೋದು ಸ್ಕ್ರೀನ್ ಮೇಲೆ ನೋಡೋದು ಚೆನ್ನಾಗಿರುತ್ತೆ.
ಜೊತೆಗೆ ಫ್ರೆಂಡ್ಶಿಪ್, ಸ್ನೇಹ, ಸಂಬಂಧಗಳಿಗೆಲ್ಲವೂ ಕೂಡ ಬೆಲೆ ಕಟ್ಟುವಂತ ಕೆಲಸ ಆಗಿದೆ.
ನವರಸಗಳು ಇದೆ ಸರ್, ನವರಸಗಳು ಇದೆ. ನೀಟಾಗಿ ಬ್ಲೆಂಡ್ ಮಾಡಿದ್ದೀವಿ. ಅದು ನೀವು ಆಡಿಯನ್ ನೀವು ನೋಡಿದಾಗ ನಿಮ್ಗೆ ಏನು ಅನ್ನಿಸ್ತು ಅಂತ ನೀವನ್ನೇ ಕೇಳ್ಬೋದು.
ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ಇವಾಗ ನಾವು ಒಂದು ಅರ್ಧ ಗಂಟೆ ಮಳೆಯಲ್ಲಿ ನೆನೆಯೋಕ್ಕೆ ನಮಗೆ ಎಷ್ಟು ಹಿಂಸೆ ಆಗ್ತಿರ್ತೈತೆ. ಅಂಥದ್ರಲ್ಲಿ ಎಲ್ಟಾ ಮುಲ್ಟಾ ಅಂದರೆ ಒಂದು 2-1 ಕ್ಯಾರೆಕ್ಟರನ್ನು ಚೆನ್ನಾಗಿ ಮಾಡಿದ್ದಾರೆ ದಕ್ಷಿಣ ಕನ್ನಡ ಭಾಷೆಯಲ್ಲಿ. ಆದರೆ ತುಂಬ ಕಷ್ಟಪಟ್ಟಿದ್ದಾರೆ. ಕನ್ನಡ ಫಿಲಮು ನಮ್ಮ ಬಡವ್ರ ಮಕ್ಕಳು ಬೆಳಿಬೇಕು ಸರ್ ಎಲ್ಲರೂ. ನಮ್ಮ ಡೈರೆಕ್ಟರ್ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಬಟ್ ಹೀರೋ ಹೀರೋಯಿನ್ಗಳಾಗಲಿ ಎಲ್ಲರೂ ಬೆಳೆಸ್ಬೇಕು ಸರ್. ಎಲ್ಲರೂ ಸೇರಿ ಬೆಳೆಸ್ಬೇಕು. ನಾವು ಎಲ್ಲರಿಗೂ ಸಪೋರ್ಟ್ ಮಾಡೋಣ, ಪ್ರೋತ್ಸಾಹ ನೀಡೋಣ. ಕನ್ನಡ ಫಿಲಮನ್ನ ಕನ್ನಡ ಥಿಯೇಟ್ರಿಗೆ ಬಂದು ನೋಡೋಣ. ಅದರಲ್ಲೂ ಎಲ್ಟಾ ಮುಲ್ಟಾ ಫಿಲಮ್ ಇವತ್ತು ರಿಲೀಸ್ ಆಗಿದೆ. ತುಂಬ ಅಲ್ಟಿಮೇಟ್ ಆಗಿ ಓಡ್ಲಿ ಅಂತ ಹೇಳ್ತೀನಿ. ಅದು 100 ಡೇಸ್ ಮುಟ್ಲಿ. ಅವರ ನೂರಾರು ಜನ ಪ್ರತಿ ನೂರಾರು ಜನ ಶ್ರಮಕ್ಕೆ ಪ್ರತಿಫಲ ಸಿಗಲಿ, ಹೊಸ ಹೊಸ ಪ್ರತಿಭೆಗಳನ್ನ ನಮ್ಮ ಇಂಡಸ್ಟ್ರಿ ತರಲಿ.
ಪ್ರತಿಭೆಗಳಿದ್ದಾರೆ.
ಯಾಕೆಂದ್ರೆ kannada ಇಂಡಸ್ಟ್ರಿ ಈ ತಲೆಮಾರಿಗೆ ಲಾಸ್ಟ್ ಆಗಬಾರ್ದು, ಮುಂದಿನ ಜನ್ರೇಷನ್ ಬೆಳಿಬೇಕು. ಬೆಳಿಬೇಕು ಅಂತಂದ್ರೆ ನಾವು ಹೊಸಬ್ರಿಗೆಲ್ಲ ಪ್ರೋತ್ಸಾಹ ನೀಡಬೇಕು. ನೀಡಬೇಕು ಅಂದ್ರೆ ಮೊದಲು ನಾವು ಸಿನಿಮಾ ನೋಡಬೇಕು, ಥಿಯೇಟ್ರಿಗೆ ಬಂದು ಎಲ್ಲ ಮೊಬೈಲಲ್ಲೇ ನೋಡಬಾರ್ದು. ಹಂಗಂತ ಹೇಳ್ತಾ ಸಿನಿಮಾ ತುಂಬ ಚೆನ್ನಾಗಿದೆ. ನಮ್ಮ kannada ಜನತೆ ಕೇಳ್ಕೊಳ್ಳೋದು ಇಷ್ಟೇ, ಎಲ್ಟಾ ಮುಲ್ಟಾ ಫಿಲಮ್ ಇವತ್ತು ರಿಲೀಸ್ ಆಗಿದೆ, ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ. ತ್ರಿವೇಣಿ ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ, ಎಲ್ಲರೂ ಬಂದು ನೋಡಿ, ಫಿಲಮನ್ನು ಪ್ರೋತ್ಸಾಹಿಸಿ, ನೂರಾರು ಜನ ಶ್ರಮಕ್ಕೆ ಪ್ರತಿಫಲ ನೀಡ್ರಿ ಅಂತ ನಾನು ಕೇಳ್ಕೊಂತೀನಿ. ನಮಸ್ಕಾರ.
ಸಿಕ್ಕಾಪಟ್ಟೆ ಖುಷಿ ಪಡ್ತಾ ಇದ್ದಾರೆ. ಒಂದು ಸೀಕ್ವೆನ್ಸ್ ಮೂವಿ, ಒಂದು ಫ್ಯಾಮಿಲಿ ಕೂತ್ ನೋಡುವಂತ ಸಿನಿಮಾ ಅಂತ ಹೇಗಿದೆ ಜನರ ರಿಯಾಕ್ಷನ್ ನೋಡಿದ್ರೆ ನಿಮಗೆ?
ಹೌದು ಹೌದು. ಜನರು ಎಲ್ಲರೂ ಮಿಕ್ಸ್ ರೆಸ್ಪಾನ್ಸಸ್ ಹೇಳ್ತಾರೆ. ಕೆಲವರು ತುಂಬಾ ಚೆನ್ನಾಗಿದೆ ಅಂತಿದ್ದಾರೆ, ಕೆಲವರು ಇನ್ನೂ ನೀವಿನ್ನೂ ಸ್ವಲ್ಪ ಅದು ಎಮೋಷನಲ್ ಕಡೆಗೆ ನೀವು ಇನ್ನೂ ತೋರಿಸ್ಬೇಕು ಅಂತ ಹೇಳ್ತಾರೆ. ಸೊ ಡೈರೆಕ್ಟರ್ ಹೆಂಗ್ ಹೇಳಿದ್ದಾರೆ, ನಾವೆಲ್ಲರೂ ಸ್ಟೂಡೆಂಟ್ಸು. ಸೊ ಡೈರೆಕ್ಟರ್ ಹೇಗೆ ಹೇಳಿದಾರೆ ನಾವು ಹಾಗೆ ಮಾಡಿದೀವಿ. ಎಲ್ಲರೂ ಖುಷಿ ಪಟ್ಟಿದ್ದಾರೆ. ಈವನ್ ನೋಡಿ, ಮಕ್ಕಳು ಕೂಡ ಬಂದಿದ್ದಾರೆ ಥಿಯೇಟ್ರಿಗೆ. ಸೊ ಇನ್ನೂ ಹೆಚ್ಚಾಗಿ ನೀವೆಲ್ಲರೂ ಹೋಗಿ ಎಲ್ಲರೂ ಮನೆ ಕುಟುಂಬ ಸಮೇತವಾಗಿ ಬನ್ನಿ, ಸಿನಿಮಾ ನೋಡಿ. ಎಲ್ಲರೂ ನೋಡುವಂಥ ಸಿನಿಮಾ. ನನಗೆ ತುಂಬಾ ಖುಷಿ ಆಗಿದೆ ಇವತ್ತು. ನಂದು ಇದು ಮೂರನೇ ಸಿನಿಮಾ. ಸೊ ಈ ಸಿನಿಮಾಕ್ಕೆ ರೆಸ್ಪಾನ್ಸ್ ಹೀಗೆ ಬಂದಿರೋದು ನಂಗೆ ತುಂಬಾ ಖುಷಿ ಇದೆ. ನೀವೆಲ್ಲರೂ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ರ ಜೊತೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
ಎಲ್ಲ ಪ್ರೇಕ್ಷಕರು ಕೂಡ ಹೇಳ್ತಾ ಇರೋದು ಒಂದೇ, ಹೊಸಬರಿಗೆ ಒಂದು ಅವಕಾಶ, ವೇದಿಕೆ ಸಿಕ್ಕಿದೆ, ಅದನ್ನ ಜನರು ಬಂದು ನೋಡಬೇಕು, ಪ್ರೋತ್ಸಾಹಿಸಬೇಕು ಅನ್ನೋದು.
ಹೌದು
ಸಿನಿಮಾ ಕೂಡ ಚೆನ್ನಾಗಿ ಬಂದಿದೆ ಅನ್ನುವಂತ ಮಾತು ಕೂಡ ಹೇಳ್ತಿದ್ದಾರೆ.
ಹೌದು ಹೌದು ಹೌದು. ಸೊ ಒಂದ್ ಸ್ವಲ್ಪ ಜನ ಹೇಳೋದು, ನನ್ನ ಸಿನಿಮಾನ ಹೇಳಲ್ಲ, ಒಂದ್ ಸ್ವಲ್ಪ ಜನ ಹೇಳಿದ್ರು ದಟ್ ಹೊಸಬ ಸಿನಿಮಾ ಅಂತ ಅನ್ಸಲ್ಲ. ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಸಿನಿಮಾಟೋಗ್ರಫಿ ಆಗಿರ್ಬೋದು, ಆರ್ಟಿಸ್ಟ್ ವೈಸ್ ಎಲ್ರದು ಹೊಸಬ್ರೆ, ಯಾರು ಗೊತ್ತಿರೋ ಮುಖಗಳು ಯಾರು ಇಲ್ಲ. ಬಟ್ ಯಾರು ಕಾಕ್ರೋಚ್ ಅವ್ರು ಬಿಟ್ರೆ ಮತ್ತೆ ಅವ್ರು ಇನ್ನೊಬ್ರು ಬಿಟ್ರೆ ಎಲ್ರು ಹೊಸಬ್ರೇನೆ.
ಒಂದೆರಡು ಮುಖಗಳನ್ನ ಪರಿಚಯ ಬಿಟ್ರೆ ಯಾರು ಎಲ್ಲರೂ ಕೂಡ ಹೊಸಬರೇ.
ಸೊ ಎಲ್ರೂನು ಅವ್ರ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ದಾರೆ. ಸೊ ನೀವೇನ್ ಒಂದ್ 150 200 ರೂಪಾಯಿ ಕೊಟ್ಟು ಸಿನಿಮಾಗೆ ಬಂದು ಸಿನಿಮಾ ನೋಡ್ತೀರಾ, ಅದೆಲ್ಲೂ ಅದಕ್ಕೆ ಸಲ್ಬೇಕಾಗಿರೋ ಒಂದು ವರ್ತ್ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಹೊಸಬ್ರು ಸಿನಿಮಾ ಏನ್ ಮಾಡಿರ್ತಾರೆ ಅನ್ನೋದಕ್ಕಿಂತ ನೀವು ಬಂದು ಒಂದ್ ಒಳ್ಳೆ ಜಡ್ಜ್ಮೆಂಟ್ ಕೊಡಿ. ದಯವಿಟ್ಟು ನಿಮ್ ಫೀಡ್ಬ್ಯಾಕ್ ಏನಿದೆ ಅದನ್ನ ನಮ್ಗೆ ತಿಳಿಸ್ಕೊಡಿ. ಇನ್ಸ್ಟಾಗ್ರಾಮ್ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇದೀವಿ. ಸೊ ಏನಿದೆ ಫೀಡ್ಬ್ಯಾಕ್ ಖಂಡಿತವಾಗ್ಲೂ ನಮ್ಗೆ ಹೇಳ್ಬೋದು ಅಂತ ಕೇಳ್ಕೊತೀನಿ.
ಓಕೆ, ಮೊದಲ ಹಂತದಲ್ಲೇ ನೀವು ಕಾಣಿಸ್ಕೊಳ್ತೀರಾ, ಅಲ್ಲಿ ಒಂದು ಕುತೂಹಲ ಏನೋ ಇದೆ ಏನೋ ಇದೆ ಅಂತ ಜನರ ರೆಸ್ಪಾನ್ಸ್ ಹೇಗೆ ಕಾಣಿಸ್ತು?
ಹೌದು, ಕತೆ ಶುರುವಾಗತ್ತೆ. ನಿಜ ನಿಜ. ನೋಡಿ, ನಾವೇ ಅಭಿನಯಿಸಿರುವಂತ ಚಲನಚಿತ್ರದಲ್ಲಿ ನಮ್ಮ kannada ವೀಕ್ಷಕರ ಜೊತೆ ಕೂತ್ಕೊಂಡು ನೋಡೋದಿದೆಯಲ್ಲ, ಆ ಅನುಭವನೇ ಒಂಥರ ಬೇರೆ. ತುಂಬಾ ತುಂಬಾ ಸಂತೋಷ ಆಯ್ತು. ಅದರಲ್ಲೂ ಮಧ್ಯ ಮಧ್ಯ ಉತ್ತೇಜನ ಕೊಟ್ಕೊಂಡು, ಆ ಉತ್ಸಾಹ ಕೊಟ್ಕೊಂಡು, ಸೀಟಿ ಹೊಡ್ಕೊಂಡು ಜನರಿಗೆ ಇಷ್ಟ ಆಗಿದೆ ಅಂತ ಗೊತ್ತಾದಾಗ ಕಲಾವಿದರಾಗಿ ಅಥವಾ ತಂಡದವರಾಗಿ ತುಂಬಾ ಸಂತೋಷ ಆಗುತ್ತೆ. ಇವತ್ತು ಇಷ್ಟು ಜನರ ಮಧ್ಯದಲ್ಲಿ ಕೂತ್ಕೊಂಡು ಸಿನಿಮಾ ನೋಡಿದ್ ನಂಗೆ ತುಂಬಾ ಸಂತೋಷ ಆಯ್ತು.
ತಾವು ಪೊಲೀಸ್ ಪಾತ್ರದಲ್ಲಿ ಒಂದ್ ರೀತಿ ಜನರಿಗೆ ಒಂದು ಮೆಚ್ಚುಗೆ ಅನ್ನುವಂತ ವ್ಯಕ್ತಪಡಿಸ್ತಾ ಇದ್ದಾರೆ.
ನಿಜ, ಹೌದು. ನಮ್ಮ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಎಲ್ರಿಗೂ ಧನ್ಯವಾದ ಹೇಳಬೇಕು. ಯಾಕಂತಂದ್ರೆ ನನ್ನನ್ನು ಸಾಮಾನ್ಯವಾಗಿ ಸಿನಿಮಾಗಳಲ್ಲಿ ತಾಯಿ ಪಾತ್ರದಲ್ಲಿ ನೋಡ್ತಾ ಇರ್ತಾರೆ. ಸೊ ಈ ಥರದ ಒಂದು ಖಡಕ್ ಆಗಿರೋ ಪಾತ್ರನೂ ಇವರು ನಿಭಾಯಿಸ್ತಾರೆ ಅಂತ ಅವ್ರು ಅಂದ್ಕೊಂಡು, ಹಾ ಎಕ್ಸಾಕ್ಟ್ಲಿ.
ಒಂದ್ ನಂಬಿಕೆಯಿಂದ ಒಂದು ಪಾತ್ರ ಕೊಟ್ರಲ್ಲ.
ಸೊ ತುಂಬಾ ತುಂಬಾನೇ ಖುಷಿ ಆಯ್ತು. Yes, thank you.
Okay, thank you. ನೋಡಿ
ತುಂಬ ಸಂತೋಷ ಆಗಿತ್ತು. ಫಸ್ಟು ಕರ್ನಾಟಕ ಸಿನಿಮಾ, kannada ಸಿನಿಮಾಗೆ ಥಿಯೇಟ್ರಿಗೆ ಬಂದು ನೋಡೋದು, ಇಷ್ಟು ಜನ ಬಂದು ನೋಡಿದ್ದು ತುಂಬ ಖುಷಿಯಾಗಿತ್ತು ನನಗೆ. ಇವ್ರದ್ದು ಆಶೀರ್ವಾದ, ಜನಗಳದ್ದು ಆಶೀರ್ವಾದ ಯಾವತ್ತೂ ಈ ಥರನೇ ಇರಬೇಕು kannada ಸಿನಿಮಾಗೆ. ನಮ್ಮ ಸಿನಿಮಾಗೆ ಪರ್ಟಿಕ್ಯುಲರ್ ಆಗಿ ಇಷ್ಟು ಜನ ಬಂದಿದ್ದು ತುಂಬ ಸಂತೋಷ. Thank you very much ಎಲ್ಲರಿಗೇನು. ಮಿಕ್ಕಿದ್ದಿರೋ ಎಲ್ಲ ನೋಡದೇ ಇರೋರು ಎಲ್ಲರಿಗೇನು ಕೇಳ್ಕೊಳ್ಳೋದು, ಥಿಯೇಟ್ರಿಗೆ ಬಂದು ನೋಡಿ. ಥಿಯೇಟ್ರಲ್ಲೇ ಈ ಫಿಲ್ಮ್ದು ಫುಲ್ ಮಜಾ ಬರುತ್ತೆ. Sound design, sound, music, cinematography, dialogues ಎಲ್ಲ ಥಿಯೇಟ್ರಲ್ಲಿ ನೋಡಿದ್ರೆ ಅದೊಂದು ಬೇರೆ ಥರ ಅನುಭವ ಕೊಡುತ್ತೆ. ಸೊ ಎಲ್ಲ ಥಿಯೇಟ್ರಿಗೆ ಬನ್ನಿ ಅಂತ ಕೇಳ್ಕೊಳ್ತೀನಿ.
ಸರ್, ಪಾರ್ಟ್ 2 ಬರುತ್ತೆ ಅಂತ ಎಕ್ಸ್ಪೆಕ್ಟೇ ಇಟ್ಕೊಳ್ಳಲ್ಲ ಸರ್. ಆ ರೀತಿ ಒಂದು ಸೀಕ್ವೆನ್ಸ್ ಇಟ್ಟಿದ್ದೀರಾ. ಜನರಿಗೆ ಕುತೂಹಲ, ಸೆಕೆಂಡ್ ಅಲ್ಲಿ ಏನೋ ಇರ್ಬೋದು ಅಂತ ಹೇಳಿ.
ಪಾರ್ಟ್ 2 ಡಿಸ್ಕಷನ್ಸ್ ಮುಗಿದಿದೆ, ಇವಾಗ ಕೆಲಸ ಶುರು ಮಾಡಬೇಕು. ರಿಲೀಸಿಗೆ ಕಾಯ್ತಾ ಇದ್ದೀವಿ, ಆದಮೇಲೆ ಬರುತ್ತೆ. ಹೈಫೈ ಸ್ಟುಡಿಯೋಸು ಮತ್ತು ಹೈಫೈ ಮ್ಯೂಸಿಕ್, ಇದು ಎರಡಲ್ಲಿ ನಾವು ಇವಾಗ ಸಾಕಷ್ಟು ಕೆಲಸ ಶುರು ಮಾಡಿದ್ದೀವಿ. ನೆಕ್ಸ್ಟ್ ಫಿಲ್ಮ್ಸ್ ಬರ್ತಾ ಇದೆ, ನವಂಬರ್ ಡಿಸೆಂಬರ್ಲಿ ನೆಕ್ಸ್ಟ್ ಇನ್ನೊಂದು ಫಿಲ್ಮ್ ಬರ್ತಾ ಇದೆ. ಮತ್ತು ಆಗಸ್ಟಲ್ಲೇ ಒಂದು ಆಲ್ಬಮ್ ರಿಲೀಸ್ ಆಗ್ತಾ ಇದೆ ಹೈಫೈ ಮ್ಯೂಸಿಕಲ್ಲಿ. ಸೊ ಈ ಕೆಲಸ ನಮ್ದು ನಡೀತಾ ಇದೆ. ಪಾರ್ಟ್ 2 ಗ್ಯಾರಂಟಿ ಬರುತ್ತೆ. ನಿಮ್ಮ ಸಪೋರ್ಟ್ ಇತ್ತಂದ್ರೆ ಪಾರ್ಟ್ 2, ಪಾರ್ಟ್ 3ನೂ ಬರುತ್ತೆ.
ಪ್ರೇಕ್ಷಕರದ ಒಂದು ಪ್ರಶ್ನೆ ಸರ್, ಶಂಕ ಎಲ್ಲೋಯ್ತು ಅಂತ.
ಶಂಕ ಎಲ್ಲೋಯ್ತು ಅಂತ ನಾವು ಪಾರ್ಟ್ 2 ಅಲ್ಲಿ ನಾವು ಹುಡುಕ್ತಾ ಇದ್ದೀವಿ. ಅದು ಹೇಳ್ತೀನಿ ನಾನು, ಅದು ಹೇಳ್ಕೊಳ್ತೀನಿ.
Okay okay sir, thank you, thank you. Madam, D ಬಾಸ್ಗೆ ಕಂಟಕ ಅಂದ್ರೆ ಅವ್ರ ಟೈಮೇ ಸರಿ ಇಲ್ಲ ಎನ್ನುವಂಥ ನಿಟ್ಟಿನಲ್ಲಿ ಒಂದು ಪ್ರಶ್ನೆ. ಯಾಕಂದ್ರೆ back to back, back to back ಅವ್ರ ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸ ಆಗ್ತಿದೆ ಅನ್ನೋದು ಕೂಡ ಪ್ರಶ್ನೆ. ಈಗ ಪ್ರಥಮ ಅವ್ರದ್ದು ಎದ್ದು ಕೂಡ ಕಾಣ್ತಾ ಇದೆ. ಏನಾಗ್ತಿದೆ ಸಿನಿ ರಂಗದಲ್ಲಿ ಅಂತೇಳಿ?
ನನಗೆ ಒಂದೊಂದ್ಸಲ ಅನ್ಸುತ್ತೆ ದರ್ಶನ್ ಸರ್ಗೆ ಅವರ ಒಂದು ಯಶಸ್ಸು, ಅವರ ಮೇಲಿನ ಅಭಿಮಾನ ಜನರಿಗಿರೋದು, ಅವ್ರ ಪಾಪ್ಯುಲಾರಿಟಿ ಇದೇ ಅವ್ರಿಗೆ ಕಂಟಕ ಆಗೋಯ್ತೇನೋ ಅಂತ ಅನ್ಸುತ್ತೆ. ಯಾಕಂದ್ರೆ ನೀವು ಸಾಮಾನ್ಯವಾಗಿ ನೋಡಿ, ತುಂಬಾ ಅಮೂಲ್ಯವಾದ ವಸ್ತು ಮೇಲೆ ಕಣ್ಣು ಹಾಕೋದು ಎಲ್ರೂ. ಇವಾಗ ಯಾರು ತಾಮ್ರ ಹಿತ್ತಾಳೆ ಕದಿಯಲ್ಲ, ಚಿನ್ನ ವಜ್ರನೇ ಕದಿಯೋದಕ್ಕೆ ಹೋಗೋದು. ಆ ರೀತಿಯಾಗಿ ಇವ್ರಿಗೆ ಅದೇ ಕಂಟಕ ಆಗೋಯ್ತೇನೋ ಅಂತ ಒಂದೊಂದ್ಸಲ ಅನ್ಸತ್ತೆ. ಆಮೇಲೆ ನೋಡಿ, ಚಿತ್ರರಂಗದ ಬಗ್ಗೆ ನೀವು ಕೇಳಿದ್ರಿ. kannada ಚಿತ್ರರಂಗ 70-80 ವರ್ಷಗಳಿಂದ ನಮ್ಮ ಏನು ತಲೆತಲಾಂತರದಿಂದ ಬಹಳ ಕಷ್ಟಪಟ್ಟು ಬೆಂಗಳೂರಿನಲ್ಲಿ, ನಮ್ಮ ಕರ್ನಾಟಕದಲ್ಲಿ ಚಲನಚಿತ್ರಕ್ಕೆ ಯಾವುದೇ ಒಂದು ವ್ಯವಸ್ಥೆ ಇರಲಿಲ್ಲ. ಪಾಪ ಚೆನ್ನೈಗೆ ಹೋಗಿ, ಅವಾಗ ಮದ್ರಾಸ್ ಅಂತ ಕರೀತಾ ಇದ್ರು, ಮದ್ರಾಸಿಗೆ ಹೋಗಿ ಅಲ್ಲಿ ಶೂಟಿಂಗ್ ಮಾಡಿಕೊಂಡು ಅಲ್ಲೆಲ್ಲ ಉಪಕರಣಗಳನ್ನ ಉಪಯೋಗಿಸ್ಕೊಂಡು ಬಂದು ಸಿನಿಮಾ ಮಾಡಿ ಬಹಳ ಫಜೀತಿ ಪಟ್ಟು ನಮ್ಮ kannada ಚಲನಚಿತ್ರರಂಗವನ್ನ ಮುಂದೆ ತಂದಿದ್ದಾರೆ.
ಹೌದು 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 ಮೇಡಮ್.
ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರಾಗ್ಬೋದು, ಸಾಹಸ ಸಿಂಹ ವಿಷ್ಣು ಅಪ್ಪಾಜಿ ಅವರು, ಶಂಕರ್ನಾಗ್ ಸರ್, ಅನಂತ್ ನಾಗ್ ಸರ್, ರಮೇಶ್, ಎಷ್ಟು ಜನ ಇದ್ದಾರೆ. ಅಷ್ಟು ಕಷ್ಟಪಟ್ಟು ತಂದಿರೋದನ್ನ ನಾವು ನಮ್ಮೊಳಗೆ ಕಿತ್ತಾಡುವಾಗ ಅನ್ಸುತ್ತೆ ನಮಗೊಂದು ಜವಾಬ್ದಾರಿ ಇರಬೇಕು.
ಆ ಥರ ಒಂದು ಚಿತ್ರರಂಗನ ಬೆಳೆಸೋಕ್ಕೆ ನಮ್ಮಲ್ಲಿ ಶಕ್ತಿ ಇಲ್ಲ. ಆದರೆ ಇರೋದನ್ನ ಉಳಿಸ್ಕೊಂಡು ಹೋಗುವಂಥ ಒಂದು ಜವಾಬ್ದಾರಿನಾದರೂ ನಾವು ಕನ್ನಡಿಗರಾಗಿ ಬೆಳೆಸ್ಕೊಳ್ಬೇಕು ಅಂತ ನಾನು ಅಂದ್ಕೊಳ್ತೀನಿ. ಆಮೇಲೆ ಈ ಫ್ಯಾನ್ ವಾರ್ಗಳು, ಇದು ನಾನು ಮುಂಚೆಯಿಂದನೂ ಟ್ವಿಟರ್ನಲ್ಲೆಲ್ಲ ಹೇಳ್ಕೊಂಡು ಬರ್ತಾ ಇದ್ದೆ. ಯಾಕೆ ಎಲ್ಲರೂ ನಮ್ಮ ಕನ್ನಡದವರೇ, ಎಲ್ಲರೂ ನಮ್ಮವರು, ನಮ್ಮವ್ರ ಮೇಲೆ ದ್ವೇಷ ಹಾಗೆ ಸಾಧಿಸೋ ಅಂಥದ್ದು ಇರಬಾರ್ದು ಅಂತ ನನಗನ್ಸುತ್ತೆ.
ಅಲ್ಲ, ದರ್ಶನ್ ಅವ್ರ ಮೇಲೆ ಆರೋಪಗಳು ಪ್ರತ್ಯಾರೋಪಗಳು ಬರ್ತಾನೆ ಇರ್ತವೆ, ಯಾಕೆ ಅಂತೀವಿ? ಈಗ ಪ್ರಥಮರು ಕೂಡ ಉಟ್ಕೊಂಡಿವಿ.
ನೋಡಿ, ಸೋಷಿಯಲ್ ಮೀಡಿಯಾದ ಬಗ್ಗೆ ಒಂದು ಮಾತು ಹೇಳ್ತೀನಿ. ಇವಾಗ ದರ್ಶನ್ ಸರ್ ಅಭಿಮಾನಿಗಳು ಈ ರೀತಿ ಮಾಡಿದ್ರು ಅಂತ ಹೇಳ್ತಾರಲ್ವಾ ಸರ್, ನಿಮಗೊಂದು ಮಾತು ಹೇಳಬೇಕು. ನನ್ನ ಹತ್ರನೂ ಪ್ರೂಫ್ ಇದೆ. ಏನು ಗೊತ್ತಾ? ನಾನು ತುಂಬ ಮರ್ಯಾದೆಯಿಂದ ಒಂದು ಗಂಡನ ಜೊತೆಗೆ ಮದುವೆ ಆಗಿ 2 ವಯಸ್ಸಿಗೆ ಬಂದಿರೋ ಮಕ್ಕಳ ಜೊತೆಗೆ ನನ್ನ ಕೈಲಾದಂಥ ಸಮಾಜ ಸೇವೆನ ಮಾಡಿಕೊಂಡು ವಿದ್ಯಾರ್ಥಿ ವೇತನಗಳನ್ನು ಕೊಟ್ಕೊಂಡು ಈ ರೀತಿಯಾಗಿ ನಿಮಗೆ ಗೊತ್ತು ತುಂಬ ಗೌರವಯುತವಾಗಿ ಸಮಾಜದಲ್ಲಿ ಬದುಕ್ತಾ ಇದ್ದೀನಿ. ನಾನು ಹೇಳಿದ್ದು ಇದೇ, ಇವತ್ತು ನನ್ನ ಸಿನಿಮಾ ರಿಲೀಸಿಗೆ ಬಂದಿದ್ದೆ. 3 ವಾರದ ಹಿಂದೆ ನನ್ನ ಮತ್ತೊಂದು ಸಿನಿಮಾದ ರಿಲೀಸ್ಗೆ ಹೋಗಿದ್ದೆ. ಅಲ್ಲಿ ಈ ರೀತಿ ಪ್ರಶ್ನೆ ಕೇಳಿದಾಗ ಯಾರೋ ಕೇಳಿದ್ರು, ದರ್ಶನ್ ಸರ್ ಅವರ ಮುಂದಿನ ಸಿನಿಮಾ ಡೆವಿಲ್ ಬಗ್ಗೆ ಏನಂತೀರಾ ಅಂತ. ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ ನಾನು ಆ ಸಿನಿಮಾ ನೋಡೋದಕ್ಕೆ, ತುಂಬ ಗ್ಯಾಪ್ ಆಗಿರೋದ್ರಿಂದ ಕಾಯ್ತಾ ಇದ್ದೀನಿ ಅಂತ ಹೇಳಿದೆ. ಯಾರನ್ನೂ ನಿಂದಿಸಿಲ್ಲ, ಯಾರನ್ನೂ ಅವಹೇಳನ ಮಾಡಿಲ್ಲ, ಯಾರ ಬಗ್ಗೆನೂ ಮಾತಾಡಿಲ್ಲ. ದರ್ಶನ್ ಸರ್ ಅವರ ಮುಂದಿನ ಸಿನಿಮಾಗೆ ನಾನು ಕಾಯ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಬಗ್ಗೆ ಬರೆದಿರುವಂಥ ಕೆಟ್ಟ ಕೆಟ್ಟ ಪದಗಳನ್ನು ನಮ್ಮ ಬಾಯಿಂದ ಕನ್ನಡದಲ್ಲಿ ಹೇಳಕ್ ಆಗೋದೇ ಇಲ್ಲ ಬಿಡಿ.
ಯಾರ ಅಭಿಮಾನಿಗಳು ಅಥವಾ ಹೇಳ್ಕೋಬೋದಾ ಹೇಗೆ?
ಆಯ್ತಾ? ಸೊ ಈ
ಯಾಕಂದ್ರೆ ನಿಮ್ಮ ನೋವದು
ನೋಡಿ, ಅದಕ್ಕೆ ಅಲ್ಲಿ ಅದೇ ಪಾಯಿಂಟಿಗೆ ಬಂದಿದ್ದು ನಾನು. ಯಾರ ಅಭಿಮಾನಿಗಳು ಅಂತ ನಾನು ಬೆರಳು ಮಾಡಿ ತೋರಿಸೋ ಸ್ಥಿತಿನಲ್ಲಿ ಇವತ್ತು ಇಲ್ಲ. ನನಗೆ ಎಲ್ಲರೂ ಒಂದೇನೆ. ಇದನ್ನ ನಾವು ಅವರ ಅಭಿಮಾನಿ ಇವರ ಅಭಿಮಾನಿ ಅನ್ನೋದಕ್ಕಿಂತ ಜವಾಬ್ದಾರಿಯಿಂದ ಮಾನಸಿಕವಾಗಿ ಸ್ಥಿತಿಮಿತಿಯನ್ನ ಕಳ್ಕೊಂಡವರು ಅನ್ನೋ ಪದನ ನಾನು ಬಳಸ್ತೀನಿ
ಅಂದ್ರೆ ದರ್ಶನ್ ಅವ್ರ ಸಿನಿಮಾ ನಾನು ನೋಡ್ಬೇಕಂತ ಕಾಯ್ತೀನಿ ಅಂದಿದ್ದೆ ತಪ್ಪಾಯ್ತಾ ಅಂತೇಳಿ
ಅಷ್ಟೇ. ಒಬ್ರಿಗೂ ಅವಹೇಳನ ಮಾಡಿಲ್ಲ, ಯಾರ್ದು ಪರ್ಸನಲ್ ಜೀವನದ ಬಗ್ಗೆ ನಾನು ಮಾತಾಡಿಲ್ಲ. ನಾ ಹೇಳಿರೋದು ದರ್ಶನ್ ಸರ್ ಮುಂದಿನ ಸಿನಿಮಾ ಡೆವಲಪ್ ಕಾಯ್ತಾ ಇದ್ದೀನಿ, ಅದಕ್ಕೆ ಬರೆದಿರುವಂತಹ ಅಶ್ಲೀಲ ಪದಗಳನ್ನ ನಾನು ಬಾಯಿಂದ ಹೇಳಬಾರ್ದು. ನನಗೆ ವಯಸ್ಸಿಗೆ ಬಂದಿರೋ ಇಬ್ರು ಮಕ್ಕಳಿದ್ದಾರೆ, ಗಂಡನ ಜೊತೆಗೆ ನಾನು 25 ವರ್ಷದಿಂದ ಸುಖವಾಗಿ ಸಂಸಾರ ಮಾಡ್ಕೊಂಡು ಬಂದಿದ್ದೀನಿ.
ಹೌದು.
ನನ್ನ ಮೇಲೆ ಬರೆದಿರುವಂಥ ಆ ಪದಗಳಿದೆ ನೋಡಿ, ಯಾಕೆ ಟ್ಯಾಗ್ಲೈನ್ ಕೊಡ್ತೀರಾ? ದರ್ಶನ್ ಸರ್ ಅಭಿಮಾನಿಗಳು ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಾ ಇದ್ದಾರೆ ಹೆಣ್ಣು ಮಕ್ಕಳಿಗೆ ಅಂತ ಟ್ಯಾಗ್ಲೈನ್ ಯಾಕೆ? ಅದ್ರ ಬದಲು ಮಾನಸಿಕವಾಗಿ ಸ್ಥಿತಿಮಿತಿಯನ್ನ ಕಳ್ಕೊಂಡವರು ಅಂತ ಉಪಯೋಗಿಸೋದು ಸಮಂಜಸ ಅಂತ ನನಗನ್ಸತ್ತೆ. ಈ ನಿಟ್ಟಿನಲ್ಲಿ ನಾನು ಕಮಿಷನರ್ ಆಫ್ ಪೊಲೀಸ್ ಅವ್ರಿಗೆ ಹೇಳೋದೇನು ಅಂತ ಅಂದ್ರೆ, ಇದನ್ನ ಒಬ್ಬರ ಅಭಿಮಾನಿಗಳಿಂದಾಗಿ ಹೆಣ್ಮಕ್ಳಿಗೆ ತೊಂದರೆ ಆಗ್ತಾ ಇದೆ ಅಥವಾ ಪುರುಷರಿಗೆ ಅಲ್ಲ, ಇದನ್ನ ಒಂದು ಸಾಮಾಜಿಕ ಕಳಕಳಿಯಾಗಿ, ಸಾಮಾಜಿಕ ಒಂದು ಇಶ್ಯೂ, ಒಂದು ತೊಂದರೆಯಾಗಿ ಪರಿಗಣಿಸಬೇಕೇ ಹೊರತು ನಾನು ಯಾರೋ ಫ್ಯಾನ್ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಎಲ್ಲೂ ಹೇಳಿಲ್ವಲ್ಲ, ಯಾರು ಮಾಡಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ನಾನು ದರ್ಶನ್ ಸರ್ ಸಿನಿಮಾಗೆ ವೇಟ್ ಮಾಡ್ತಾ ಇದ್ದೀನಿ ಅಷ್ಟೇ ಹೇಳಿರೋದು, ಒಬ್ರ ಬಗ್ಗೆನೂ ಒಂದು ಮಾತಾಡಿಲ್ಲ. ಅದಕ್ಕೆ ಅಷ್ಟು ಕೆಟ್ಟ ಪದ ನನ್ನ ಮೇಲೆ ಬಳಸ್ತಾ ಇದ್ದಾರೆ ಅಂತ ಹೇಳಿದಾಗ, ಸೊ ಅದು ನನಗೆ ತುಂಬ.